ಆತ್ಮೀಯ ಎಸ್ ಡಿ ಪಿ ಐನ ನನ್ನೆಲ್ಲ ಆ, ಸ್ನೇಹಿತರೆ, ಇವತ್ತೇನು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅಂತೇಳಿ ನಾವು ಈಗ ಕರಿತಾ ಇದ್ದೀವಿ. ಆದರೆ ದೇಶಾದ್ಯಂತ ಇದನ್ನು ಒಂದು ಸಂವಿಧಾನ ದಿನಾಚರಣೆಯಾಗಿ ಆಚರಣೆ ಮಾಡ್ತಕ್ಕಂಥದ್ದು ಒಂದು ಸಂತೋಷದ ಸಂಗತಿ. ಯಾಕಂತಂದರೆ ಇವತ್ತು ಭಾರತಕ್ಕೆ ಒಂದು ಆ, ಅತಂತ್ರ ಕಾಲದಲ್ಲಿ ಬ್ರಿಟಿಷರ ಆಡಳಿತ ಕೊನೆಗೊಂಡು ಭಾರತದ ಒಂದು ಆಡಳಿತ ವ್ಯವಸ್ಥೆ ಬಂದಾಗ, ದೇಶಕ್ಕೊಂದು ಸಂವಿಧಾನದ ಅಗತ್ಯ ಇದ್ದಾಗ, ಇಡೀ ಭಾರತದ ಸಂವಿಧಾನವನ್ನು ರಚನೆ ಮಾಡ್ಕೊ ಮಾಡಿಕೊಡುವಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅವಿರತ ಶ್ರಮವನ್ನು ಇಲ್ಲಿ ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಹಾಗಾಗಿ ಈ ದೇಶದ ಎಲ್ಲ ಜನರಿಗೂ, ಸರ್ವ ಧರ್ಮಗಳಿಗೂ ಮತ್ತು ಸರ್ವ ಜಾತಿಗಳಿಗೂ ಕೂಡ ಅಗತ್ಯವಾಗಿರ್ತಕ್ಕಂಥ, ಎಲ್ಲರೂ ಸಮ ಸಮಾಜದ ಪರಿಕಲ್ಪನೆಯಲ್ಲಿ ಬದುಕಬೇಕು, ಸಮ ಸಮಾನತೆಯಿಂದ ಬದುಕು ಬದುಕಬೇಕಂತಕ್ಕಂಥ ಒಂದು ಆಶಯವನ್ನು ಇಟ್ಕೊಂಡು ಬರೆದಿರ್ತಕ್ಕಂಥ ಈ ಸಂವಿಧಾನಕ್ಕೆ ಎಲ್ಲ ಒಂದು ಕಡೆ ಆ, ಅಪಪ್ರಚಾರ ಕೂಡ ಈ ಕೋಮುವಾದಿ ಶಕ್ತಿಗಳಿಂದ ನಡೀತಾ ಇದೆ. ಮತ್ತು ಬೇರೆ ಬೇರೆ ಆಡಳಿತ ಪಕ್ಷಗಳು ಕೂಡ ಈ ಸಂವಿಧಾನಕ್ಕೆ ಅಪಚಾರಗಳು ಮತ್ತು ಅವಮಾನಗಳು ಮತ್ತು ಅತಂತ್ರ ಪರಿಸ್ಥಿತಿ ತಂದು ಒಡ್ಡುವಂಥ ಪ- ಒಂದು ನಿಟ್ಟಿನಲ್ಲಿ ಏನು ಈ ಕಾಂಗ್ರೆಸ್ ಇರ್ಬೋದು, ಬೇರೆ ಬೇರೆ ಬಿ ಜೆ ಪಿ ಇರ್ಬೋದು, ಆಡಳಿತ ಪಕ್ಷಗಳು ಅದನ್ನು ಉಳಿಸುವಲ್ಲಿ ಒಂದಿಷ್ಟು ಹಿಂದೇಟು ಆಗ್ತಿರ್ತಕ್ಕಂಥದ್ದನ್ನು ನೋಡಿದರೆ ಎಲ್ಲ ಒಂದು ರೀತಿಯ ಸಂವಿಧಾನಕ್ಕೆ ದೊಡ್ಡ ಕಂಟಕ ಇದೆಯೇನೋ ಅಂತ ಅಂತ ಅನಿಸ್ತಾ ಇದೆ. ಹಾಗಾಗಿ ನಾವು ಈ ಒಂದು ಸಂವಿಧಾನವನ್ನು ಈ ದಿನ ಎಪ್ಪತ್ತಾರನೇ ದಿನಾಚರಣೆ ಮಾಡ್ತಿದ್ರು ಕೂಡ ಭಾಳ ಅತಂತ್ರ ಪರಿಸ್ಥಿತಿ ಇದೆ ದೇಶದಲ್ಲಿ. ಹಾಗಾಗಿ ಯಾವೊಬ್ಬ ದೇಶದ ಸಾಮಾನ್ಯ ಜನರು ಕೂಡ ಸಾಮಾನ್ಯ ಜನರು ಕೂಡ ಆ, ಸರಿಯಾದ ಆ, ಊಟವಿಲ್ಲದೆ ಊಟವಿಲ್ಲದೆ ಸರಿಯಾದ ಒಂದು ಸ- ಏನು ರಕ್ಷಣೆ ಇಲ್ಲದೆ ಬದುಕ್ತಕ್ಕಂಥ ಈ ಸಂದರ್ಭದಲ್ಲಿ Social Democratic Party of India ಒಂದು ಹೊಸ ಕನಸನ್ನು ಕಂಡು ಹಸಿವು ಮುಕ್ತ ಭಾರತ ಮತ್ತು ಭಯಮುಕ್ತ ಭಾರತ ಅಂತಕ್ಕಂಥ ಒಂದು ಘೋಷಣೆಯಡಿಯಲ್ಲಿ ಈ ದೇಶದ ಒಂದು ಕೆಲಸವನ್ನು ಮಾಡ್ತಿದ್ದೀವಿ. ಯಾಕಂತಂದರೆ ಸಂವಿಧಾನಕ್ಕೆ ಎಲ್ಲೋ ಕಂಟಕಾದಂತಹ ಕೋಮುವಾದಿ ಶಕ್ತಿಗಳಿಂದ ಅದರ ರಕ್ಷಣೆ ಕೊಡಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿ ಆಗಿರೋದ್ರಿಂದ ಆ ಆ- ಆ ರಕ್ಷಣೆಗೋಸ್ಕರನೇ ನಾವು ಕಟ್ಟಿರ್ತಕ್ಕಂಥದ್ದು ಸಮ ಸಮಾಜ ಮತ್ತು ಸಮಾನತೆ ಮತ್ತು ಎಲ್ಲ ದೇಶದ ಜನರಲ್ಲೂ ಕೂಡ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವ ಒಂದು ಸಂವಿಧಾನ ಉಳಿವಿಗಾಗಿ ನಾವು ಹೋರಾಟವನ್ನು ರೂಪಿಸುವ ನಿಟ್ಟಿನಲ್ಲಿ ನಾವು ಕೆಲಸವನ್ನು ಮಾಡೋಣ. ಹಾಗಾಗಿ ಇವತ್ತು ನಾವು ಈ ಸಂದರ್ಭದಲ್ಲಿ ಬ- ಭಾರತದ ನಮ್ಮ ರಾಷ್ಟ್ರದ ನಮ್ಮ ಹೆಮ್ಮೆಯ ಧ್ವಜವನ್ನು ಒಂದು ಆ, ಏನು ಧ್ವಜಾರೋಹಣ ಮಾಡ್ತಕ್ಕಂಥ ನನ್ನ ಆ, ಒಂದು.